ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬ್ಲೌಸ್ ಬಗ್ಗೆ ಒಂದಷ್ಟು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಸೊ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಇದರಲ್ಲಿ ಬ್ಲೌಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್, ಹಾಗೆ ನನ್ನ basic online class seventh batch ಬಗ್ಗೆ ಕೂಡ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಸೊ ಬ್ಲೌಸ್ ಬಗ್ಗೆ ಅಂದ ಒಂದಷ್ಟು ಇನ್ಫಾರ್ಮೇಶನ್ ಫಾರ್ ಬಿಗಿನರ್ಸ್, ಬಿಗಿನರ್ಸ್ಗೋಸ್ಕರ, ಓಕೆನಾ? ಬ್ಲೌಸ್ ಅಂತ ಅಂದ್ರೆ ಬರೀ ಕಟಿಂಗ್ ಸ್ಟಿಚಿಂಗ್ ಅಷ್ಟೇ ಬರಲ್ಲ. ಕಟಿಂಗ್ ಮಾಡದೆ ಏನು ಸ್ಟಿಚಿಂಗ್ ಮಾಡದೆ, ಸೊ ಇದೆಲ್ಲ ಬ್ಲೌಸು. ಕೆಲವರು ಏನಕ್ಕಂತಂದ್ರೆ ಇಂಟರ್ಮೀಡಿಯೇಟ್ ಕ್ಲಾಸ್ ಅಂತ ನಾನು ಶುರು ಮಾಡಿದ್ದೀನಿ. ಆ ಕ್ಲಾಸ್ಗೆ ಸೇರ್ಕೊಳ್ಳಿಕ್ಕೆ ನಾನು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿರ್ಬೇಕು ಅಂತ ಹೇಳಿದೆ, ಓಕೆನಾ? ಕೆಲವರು ನನಗೆ ಕಾಲ್ ಮಾಡಿದಾಗ, ಮೇಡಮ್ ನಾನು ನಾರ್ಮಲ್ ಬ್ಲೌಸ್ ಕಟಿಂಗ್ ಮಾಡ್ತೀನಿ, ಸ್ಟಿಚಿಂಗ್ ಮಾಡ್ತೀನಿ, ನಾನು ಇಂಟರ್ಮೀಡಿಯೇಟ್ ಜಾಯ್ನ್ ಆಗ್ಬೋದು ಅಂತ ಸುಮಾರಷ್ಟು ಜನ ಕ್ಲಾ ನನ್ನ ಕ್ವೆಶನ್ ಮಾಡಿದ್ರು. ಸೊ ಅವಾಗ ನಾನು ಅವರಿಗೆ ಕೇಳಿದಷ್ಟೇ, ನೀವು ನಾರ್ಮಲ್ ಬ್ಲೌಸ್ ಬರೀ ಕಟಿಂಗ್ ಸ್ಟಿಚಿಂಗ್ ಮಾಡಿದ್ರೆ ನಿಮಗೆ ಬ್ಲೌಸ್ ಬಂತು ಅಂತ ಅಲ್ಲ, ನಾರ್ಮಲ್ ಬ್ಲೌಸ್ ನಿಮಗೆ ಎಷ್ಟು ನೀಟಾಗಿ ಪರ್ಫೆಕ್ಟ್ ಆಗಿ ಕೂತಿದೆ, ಸೊ ಅದರಲ್ಲಿ ಎಷ್ಟು ಆರ್ಮೋಲ್ ಇಡಬೇಕು, ಎಷ್ಟು ಶೋಲ್ಡರ್ ಇಡಬೇಕು, ಯಾವ ಡೀಪ್ಗೆ ನೀವು ಆ ಎಷ್ಟು ಆರ್ಮೋಲ್ ಇಟ್ಕೊಳ್ಬೇಕು, ಡೀಪ್ ಕಡಿಮೆ ಇಟ್ಟರೆ ಯಾವ ರೀತಿ ಆ ಶೋಲ್ಡರ್ ಇಡಬೇಕು, ಡೀಪ್ ಜಾಸ್ತಿ ಇದ್ರೆ ಯಾವ ರೀತಿ ಶೋಲ್ಡರ್ ಇಡಬೇಕು, ಸೊ ಅದಕ್ಕೆ ತಕ್ಕನಾಗಿ ಯಾವ ರೀತಿ ಆರ್ಮೋಲ್ ಇಟ್ಕೊಳ್ಬೇಕು. ಬ್ಲೌಸ್ ಅಂತ ಅಂದ್ರೆ ಬರೀ ಕಟಿಂಗ್ ಸ್ಟಿಚಿಂಗ್ ಮಾಡಿದ್ರೆ ಬ್ಲೌಸ್ ರೆಡಿ ಆಯ್ತು ಅನ್ನೋ ಮಟ್ಟದಲ್ಲಿ ಇದ್ದಾರೆ ಬಿಗಿನರ್ಸ್. ಸೊ ಬ್ಲೌಸ್ ಅಂದ್ರೆ ಬರೀ ಅಷ್ಟೇ ಅಲ್ಲ, ಕಟಿಂಗ್ ಸ್ಟಿಚಿಂಗ್ ಯಾರು ಬೇಕಾದ್ರೂ ಮಾಡ್ತಾರೆ. ಸೊ ಅದರಲ್ಲಿ ಪರ್ಫೆಕ್ಟ್ ಆಗಿ ಫಿನಿಶಿಂಗ್ ಕೊಡಬೇಕು. ಸೊ ಕಡಿಮೆ ಡೀಪ್ ಇದ್ದಾಗ ಎಷ್ಟು ಶೋಲ್ಡರ್ ಎಷ್ಟು ಆರ್ಮೋಲ್ ಇಟ್ಕೊಳ್ಬೇಕು, ಜಾಸ್ತಿ ಡೀಪ್ ಇಟ್ಟಾಗ ಎಷ್ಟು ಶೋಲ್ಡರ್ ಎಷ್ಟು ಆರ್ಮೋಲ್ ಇಟ್ಕೊಳ್ಬೇಕು. ಸೊ ಇದೆಲ್ಲ ಬಹಳಷ್ಟು ನೀವು ಕಲ್ತಿರ್ಬೇಕು, ಓಕೆನಾ? ಸೊ ಇದ್ರ ಬಗ್ಗೆ ಎಲ್ಲ ನಿಮ್ಗೆ ನಾಲೆಡ್ಜ್ ಇರಬೇಕು. ಸೊ ಈ ತರದೆಲ್ಲ ನಿಮ್ಗೆ ಕ್ಲಾಸ್ ಬೇಕಂತ ಅಂದ್ರೆ ನನ್ನ seventh batch basic online class, so ಇದಕ್ಕೆ ನೀವು ಜಾಯಿನ್ ಆಗ್ಬೋದು. ಸೊ ಇದರಲ್ಲಿ ನಿಮ್ಗೆ ಕಂಪ್ಲೀಟ್ ಕೋರ್ಸ್ ಇದೆ, ಮೂರ್ ತಿಂಗಳಿರುತ್ತೆ ಈ ಕೋರ್ಸ್ ಬಂದು. ಮೂರ್ ತಿಂಗಳಲ್ಲಿ ನೀವು ಆರಾಮ್ಸಿ ನೀವು ಏನ್ ಬ್ಲಾ ನಾರ್ಮಲ್ ಬ್ಲೌಸ್ ಇದೆ ಅದರಲ್ಲಿ ನೀವು ಪರ್ಫೆಕ್ಟ್ ಆಗ್ಬೋದು. ಏನಕ್ಕಂತಂದ್ರೆ ಏನು ನನ್ನ ಬ್ಯಾಚ್ ಅಲ್ಲಿ ಅಂದ್ರೆ ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಈ ತರ ಎಲ್ಲ ಬ್ಯಾಚ್ ವೈಸ್ ಮಾಡಿದೀನಿ. ಇದ್ರಲ್ಲೆಲ್ಲ ಶಾಪ್ ಇಟ್ಟಿರೋರು ಸೇರ್ಕೊಂಡಿದ್ದಾರೆ, ಎಂಬ್ರಾಯ್ಡ್ರಿ ಶಾಪ್ ಇಟ್ಟಿರೋರು ಸೇರ್ಕೊಂಡಿದ್ದಾರೆ, ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು ಸೇರ್ಕೊಂಡಿದ್ದಾರೆ, ಹಾಗೆ ಟೈಲರಿಂಗ್ ಬಗ್ಗೆ ಏನೂ ಗೊತ್ತಿಲ್ದಿರೋರು ಕೂಡ ಇದರಲ್ಲಿ ಸೇರ್ಕೊಂಡು ಇವತ್ತು ಅವರ ನಾರ್ಮಲ್ ಬ್ಲೌಸ್ ಏನಿದೆ ಅವ್ರು ಪರ್ಫೆಕ್ಟ್ ಆಗಿ ಸ್ಟಿಚ್ ಮಾಡ್ತಾರೆ. ಹಾಗೆ ಅವರು ಬೇರೆಯವ್ರಿಗೂ ಕೂಡ ಕರೆಕ್ಟ್ ಆಗಿ ಸ್ಟಿಚ್ ಮಾಡೋ ಲೆವೆಲ್ ಬಂದಿದ್ದಾರೆ. ಸೊ ಹಾಗೆ ಅವ್ರು ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್ಗೂ ಕೂಡ ಜಾಯಿನ್ ಆಗಿ ಅವರು ಅದರಲ್ಲಿ ರನ್ ಆಗ್ತಾ ಇದ್ದಾರೆ. ಸೊ ಯಾರ್ಯಾರಿಗೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಇಂಟ್ರೆಸ್ಟ್ ಇದೆ, ಸೊ ಅಂಥವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಇವಾಗ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಫಸ್ಟ್ ಬಂದು ನಿಮಗೆ ಮಷಿನ್ ಪ್ರಾಕ್ಟೀಸ್ ಇರುತ್ತೆ. ಸೊ ಅದಾದ್ಮೇಲೆ ಫ್ಯಾಬ್ರಿಕ್ ಮೇಲೆ ಯಾವ ರೀತಿ ಮಿಷಿನ್ ಇಂದ ನೀವು ಸ್ಟಿಚ್ ಮಾಡಬೇಕು ಅನ್ನೋದನ್ನು ಇರುತ್ತೆ. ಸೊ ಇವೆರಡರಲ್ಲಿ ನಾನು ನಿಮಗೆ ಬ್ಲೌಸ್ ನಲ್ಲಿ ಯಾವ ರೀತಿ ನೀವು ಫಿನಿಶಿಂಗ್ ತರಬೇಕು ಅನ್ನೋದನ್ನ ಫುಲ್ಲು ನಾನಲ್ಲಿ ನಿಮ್ಗೆ ಕವರ್ ಮಾಡಿ ನಿಮ್ಮ ಹತ್ರ ಪ್ರಾಕ್ಟೀಸ್ ಮಾಡಿಸ್ಬಿಡ್ತೀನಿ. ಸೊ ಅದಾದ್ಮೇಲೆ ನೋಡಿ, ಇದೇನು ನೀವು ಮಷಿನ್ ಪ್ರಾಕ್ಟೀಸ್ ಮಾಡಿ ನೀವು ಫಿನಿಶಿಂಗ್ ತರಿಸಿದ್ವಿ, ಇದಕ್ಕೂ ಕೂಡ ನೋಟ್ಸ್ ಇದೆ, ವಿತ್ ನೋಟ್ಸ್ ಮಷಿನ್ ಪ್ರಾಕ್ಟೀಸ್ ನಾನೇ ಕೊಡ್ತಾ ಇರೋದು, ಓಕೆನಾ? ಸೊ ಇದಕ್ಕೂ ನೋಟ್ಸ್ ಇದೆ. ಸೊ ಅದಾದ್ಮೇಲೆ ಫಸ್ಟ್ ನಾವು ನಿಮಗೆ ಸಿಮ್ಮಿ ಸಿಮ್ಮಿಗೆ ಬಾಡಿ ಮೆಷರ್ಮೆಂಟ್ ತೆಗೆಯೋದು ಹೇಗೆ, ಹೇಗೆ ಕಟ್ಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಬರೀ ಸಿಮ್ಮಿ ಅಂದ್ರೆ ಒಂದು ಕ್ಲಾಸಲ್ಲಿ ಮುಗಿಯಲ್ಲ, ಮೂರರಿಂದ ನಾಲ್ಕು ಕ್ಲಾಸ್ ಆಗುತ್ತೆ. ಬರೀ ಒಂದು ಸಿಮ್ಮಿ, ನಾರ್ಮಲ್ ಒಂದು ಸಿಮ್ಮಿಗೆ ಮೂರರಿಂದ ನಾಲ್ಕು ಕ್ಲಾಸ್ ಆಗುತ್ತೆ. ಸೊ ಏನಕ್ಕಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ನಾನಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಯಾವ ರೀತಿ ಹೇಳ್ಕೊಡ್ತೀನಿ, ಬರೀ ಏನೋ ಯಾವ್ದೋ ಒಂದು ಮೆಷರ್ಮೆಂಟ್ ಕೊಟ್ಬಿಟ್ಟು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ, ಸೊ ಇಷ್ಟೇ ಅಲ್ಲ. ಸೊ ಅಲ್ಲಿ ಬಾಡಿ ಮೆಷರ್ಮೆಂಟ್ ತೆಗಿಯೋದು ಹೇಗೆ, ಯಾವ ರೀತಿ ಬಾಡಿ ಮೆಷರ್ಮೆಂಟ್, ನಾನು ಯಾವ್ದು ನಿಮ್ಗೆ ಒಂದು ಮೆಷರ್ಮೆಂಟ್ ಕೊಡಲ್ಲ, ನೀವೇ ಬಾಡಿ ಮೆಷರ್ಮೆಂಟ್ ತೆಗಿಬೇಕು, ಆ ರೀತಿ ಟ್ರೈನ್ ಮಾಡ್ತೀನಿ. ನೀವೇ ಬಾಡಿ ಮೆಷರ್ಮೆಂಟ್ ತೆಗೆದು ಅದನ್ನ ನೀವೇ ಮಾರ್ಕ್ ಮಾಡಿ ನೀವೇ ಕಟಿಂಗ್ ಮಾಡಿ ನಿಮ್ಮ ಹತ್ರನೇ ಸ್ಟಿಚ್ ಮಾಡಿಸೋ ಲೆವೆಲ್ಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ, ಓಕೆನಾ? ಸೊ ಅದಾದ್ಮೇಲೆ ಸ್ಮಾಲ್ ಸೈಜ್ ಬ್ಲೌಸ್, ಸಣ್ಣ ಮಕ್ಕಳಿಗೆ ಬ್ಲೌಸು. ಇವತ್ತಿಗೂ ಕೆಲವೊಂದು ಟೈಲರ್ಸ್ಗೆ ಸಣ್ಣ ಮಕ್ಳಿಗೆ ಯಾವ ರೀತಿ ಬ್ಲೌಸ್ಗೆ ಮೆಷರ್ಮೆಂಟ್ ಇಡಬೇಕು, ಎಷ್ಟು ಆರ್ಮೋಲ್ ಇಡ್ಬೇಕು, ಎಷ್ಟು ಶೋಲ್ಡರ್ ಇಡಬೇಕು ಅನ್ನೋದು ಗೊತ್ತಿರಲ್ಲ. ಬಟ್ ಅಲ್ಲಿ ನಾನು ನಿಮ್ಮ ಹತ್ರ ಫಸ್ಟಿಗೆ ಸಣ್ಣ ಮಕ್ಳು ಬ್ಲೌಸ್ನ ಕೊಟ್ಟಿದ್ದೀನಿ. ಅಲ್ಲಿ ನಿಮ್ಮ ಹತ್ರನೇ ಮೆಷರ್ಮೆಂಟ್ ತೆಗಿಸ್ತೀನಿ, ನಿಮ್ಗೆ ಓನ್ ಐಡಿಯಾ ಬರುತ್ತೆ. ಇದರಿಂದ ಇದೆಲ್ಲ ಮಾಡೋದ್ರಿಂದ ನಿಮ್ಗೆ ಓನ್ ಆಗಿ ಐಡಿಯಾ ಬರಬೇಕು. ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಅದನ್ನ ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು, ಆ ಲೆವೆಲ್ಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ. ನಿಮ್ಮ ಹತ್ರನೇ ಮೆಷರ್ಮೆಂಟ್ ತೆಗಿಸ್ತೀನಿ, ನಿಮ್ಮ ಹತ್ರನೇ ಕಟಿಂಗ್ ಮಾಡಿಸ್ತೀನಿ, ನಿಮ್ಮ ಹತ್ರನೇ ಸ್ಟಿಚಿಂಗ್ ಮಾಡಿಸ್ತೀನಿ. ನಾನು ಯಾವುದೋ ಒಂದು ಪರ್ಟಿಕ್ಯುಲರ್ ಒಂದು ಮೆಷರ್ಮೆಂಟ್ ಕೊಟ್ಬಿಟ್ಟು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಓಕೆ ಸರಿ ಹೋಯ್ತು, ಸೊ ಇಷ್ಟಕ್ಕೆ ನಾನು ನನ್ನ ಕ್ಲಾಸ್ ಎಂಡ್ ಮಾಡಲ್ಲ. ಸೊ ಇದು ಕಂಟಿನ್ಯೂ ಮಾಡ್ತೀನಿ, ಪ್ರತಿಯೊಂದಕ್ಕೂ ಇರುತ್ತೆ ವಿತ್ ನೋಟ್ಸ್. ನಿಮ್ಗೆ ಇನ್ನು ಒಂದು ಆರು ತಿಂಗಳು ವರ್ಷ ಆದ್ಮೇಲೂ ಕೂಡ ನೀವು ಆ ನೋಟ್ಸ್ ನ ತೆಗೆದ್ರೆ ಆರಾಮಾಗಿ ನೀವು ಅದನ್ನ ನೋಡ್ಬಿಟ್ಟು ನೀವು ಪ್ರಾಕ್ಟೀಸ್ ಮಾಡಬೇಕು. ಸೊ ಈವನ್ ನೋಟ್ಸ್ ನ ಕೂಡ ನಿಮ್ಮ ಹತ್ರನೇ ಬರೆಸ್ತೀನಿ. ಸೊ ಏನೇನ್ ಮೈನ್ ಪಾಯಿಂಟ್ಸ್ ಇರುತ್ತೆ, ಸೊ ಅದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ಕಟಿಂಗ್ ಮಾಡುವಾಗ, ಸ್ಟಿಚಿಂಗ್ ಮಾಡುವಾಗ, ಬಾಡಿ ಮೆಷರ್ಮೆಂಟ್ ತೆಗೆಯುವಾಗ ನೀವೇ ನಿಮ್ ನೋಟ್ಸ್ ನ ರೆಡಿ ಮಾಡ್ಕೊಳ್ಬೇಕು. ಸೊ ಆ ಲೆವೆಲ್ಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಯಾರೋ ಒಂದು ಬರೆದು ಕೊಟ್ಟಿದ್ದನ್ನ ನೀವು ತಗೊಳ್ಳಿ, ಕಾಪಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸೆಂಡ್ ಮಾಡಲ್ಲ, ನಿಮ್ ಕೈಯಲ್ಲಿ ನಾನು ನೋಟ್ಸ್ ಬರ್ಸ್ತಾ ಇದ್ದೀನಿ. ಸೊ ಅಷ್ಟು ನಿಮ್ಗೆ ನಾಲೆಡ್ಜ್ ನ ಕಲಿಸ್ತಾ ಇದ್ದೀನಿ. So semi small size blouse ಆದ್ಮೇಲೆ ಫ್ರಾಕ್. ಸೊ ಏನಪ್ಪ ಸ್ಟೆಪ್ ಬೈ ಸ್ಟೆಪ್ ನಾನು ಇಲ್ಲಿ ಹೇಳ್ಕೊಡ್ತಾ ಇರೋದು. ಸೊ ಒಂದು ನೀಟಾಗಿ ಪ್ಲಾನ್ ಮಾಡಿ ನಾನು ಇದನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಕೋರ್ಸ್ ನ ರೆಡಿ ಮಾಡಿರೋದು, ಓಕೆನಾ? ಯಾರೇ ಬಂದ್ರು ಇದರಲ್ಲಿ ನಿಮ್ಗೆ ಕಲ್ದಿದ್ದೀರಾ ಹೋಗಬಾರ್ದು, ಆ ಲೆವೆಲ್ಗೆ ನಾನು ರೆಡಿ ಮಾಡ್ತಾ ಇರೋದು. ಸೊ ಅದಾದ್ಮೇಲೆ ನೋಡಿ, ಸಿಮ್ಮಿ ಸ್ಮಾಲ್ ಸೈಜ್ ಬ್ಲೌಸ್ ಆದ್ಮೇಲೆ ಫ್ರಾಕ್, ಫ್ರಿಲ್ ಫ್ರಾಕ್. ಸೊ ಈ ಫ್ರಿಲ್ ಫ್ರಾಕ್ ಬಂದನೆ ನಿಮ್ಗೆ ಬೇರೆ ಟೈಪು, ಓಕೆನಾ? ಫ್ರಾಕ್ನೇ ರೆಡಿ ಮಾಡಿಸ್ತಾ ಇದ್ದೀನಿ. ಸಣ್ಣ ಮಕ್ಳಿಗೆ ಒಂದು ಫ್ರಾಕು, ಸೊ ಅದಾದ್ಮೇಲೆ ಅಂಬ್ರಲಾ ಫ್ರಾಕ್, ದೊಡ್ಡ ಮಕ್ಳಿಗೆ ಒಂದು ಫ್ರಾಕು, ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಮೆಷರ್ಮೆಂಟ್ ಅಲ್ಲಿ ನಾನ್ ಮಾಡ್ತೀನಿ. ಬಟ್ ನೀವು ನಿಮಗ್ ಬೇಕಾಗಿರೋ ಮೆಷರ್ಮೆಂಟ್ ಅಲ್ಲೇ ಮಾಡ್ಬೇಕು, ಆ ರೀತಿ ಟ್ರೈನ್ ಮಾಡ್ತಾ ಇದ್ದೀನಿ, ಓಕೆನಾ? ಈ ಎರಡು ಫ್ರಾಕ್ ಆದ್ಮೇಲೆ ಸಿಕ್ಸ್ ಪೀಸ್ ಪೆಟಿಕೋಟ್. ಸೊ ಇದಕ್ಕೂ ಕೂಡ ನಿಮ್ಗೆ body measurement with idea. Wrong ಆದ್ರೆ ಈ ಸಿಕ್ಸ್ ಪೀಸ್ ಪೆಟಿಕೋಟ್ ಅಲ್ಲಿ ರಾಂಗ್ ಆದ್ರೆ ನೀವ್ ಏನೇನೆಲ್ಲ ಮಾಡ್ಬೇಕು, ಸೊ ಅದ್ರ ಐಡಿಯಾ ಕೊಟ್ಟು ನಾನು ನಿಮ್ಗೆ ಸಿಕ್ಸ್ ಪೀಸ್ ಪೆಟಿಕೋಟ್ನ ನಾನು ಮಾಡ್ಸಿರೋದು. ಇದಕ್ಕೂ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್, ಪ್ರತಿಯೊಂದಕ್ಕೂ ನೋಟ್ಸ್ ವಿತ್ ನೋಟ್ಸ್. ನಾನು ನನ್ನ ಮೆಷರ್ಮೆಂಟ್ ಮಾಡಿದ್ರೆ ನೀವು ನಿಮಗ್ ಬೇಕಾದವ್ರ ಮೆಷರ್ಮೆಂಟ್ ಅಲ್ಲಿ, ನಿಮ್ಮದೇ ಮೆಷರ್ಮೆಂಟ್ ಅಲ್ಲ, ನಿಮಗ್ ಬೇಕಾದವ್ರ ಮೆಷರ್ಮೆಂಟ್ ಅಲ್ಲಿ ಮಾಡ್ಬೇಕು. ಸೊ ಆ ರೀತಿ ಐಡಿಯಾ ನಾಲೆಜ್ ಕೊಡ್ತಾ ಇದ್ದೀನಿ. ಸೊ ಅದಾದ್ಮೇಲೆ ಲೆಹೆಂಗಾ, ಲೆಹೆಂಗಾನ ಬೇಸಿಕಲ್ಲಿ ಇಟ್ಟಿದ್ದೀನಿ ನೋಡಿ. ಸಿಕ್ಸ್ ಪೀಸ್ ಪೆಟಿಕೋಟ್ ಆದ್ಮೇಲೆ ಲೆಹೆಂಗಾ ತರ್ತಾ ಇದ್ದೀನಿ. ಸೊ ಸಿಕ್ಸ್ ಪೀಸ್ ಪೆಟಿಕೋಟ್ಗೂ ಲೆಹೆಂಗಾಗೂ ಒಂದಷ್ಟು ಹೋಲಿಕೆ ಇದೆ. ಸೊ ಅದಾದ್ಮೇಲೆ ನಿಮ್ಗೆ ಲೆಹೆಂಗಾ ಕೊಡ್ತಾ ಇದ್ದೀನಿ. ಸೊ ಇದರಿಂದ ನಿಮ್ಗೆ ಏನಾಗುತ್ತೆ, ಲೆಹಂಗಾ ಆರಾಮ್ಸಿ ರೆಡಿ ಮಾಡ್ಬೋದು. ಸೊ ಇದಕ್ಕೂ ಬಾಡಿ ಮೆಷರ್ಮೆಂಟ್ ಏನೇನೆಲ್ಲ ಬೇಕು, ಯಾವ ರೀತಿ ಕಟಿಂಗ್ ಮಾಡಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅದು ಇದೆ. ನೋಡಿ, ಇಲ್ಲಿ ಲೆಹಂಗಾಗೆ ನಾನು small size blouse already stitch ಮಾಡಿಸಿದ್ದೀನಿ. ಅದೇ ತರ ನೀವು ದೊಡ್ಡವರಿಗೂ ಮಾಡ್ಕೊಳ್ತೀವಿ ಅಂದ್ರೆ ನಿಮ್ಗೆ ಓನ್ ಐಡಿಯಾ ಬರಬೇಕು, ಆ ರೀತಿ ರೆಡಿ ಮಾಡಿರ್ತೀನಿ. ಸೊ ಅದಕ್ಕೆ ಲೆಹಂಗಾ. ಸೊ ಅದಾದ್ಮೇಲೆ ಒಂದು ಡ್ರೆಸ್ ಪೀಸ್ ತಗೊಂಡ್ರೆ ಕಂಪ್ಲೀಟ್ ಟಾಪ್ ಮತ್ತೆ ಪ್ಯಾಂಟ್, ಅದಕ್ಕೂ ಅಷ್ಟೇ ಬಾಡಿ ಮೆಷರ್ಮೆಂಟ್, ಪ್ಯಾಂಟ್ಗೂ ಅಷ್ಟೇ ಬಾಡಿ ಮೆಷರ್ಮೆಂಟ್ ತೆಗೆದು ಹೇಗೆ ಕಟಿಂಗ್ ಮಾಡೋದು, ಸೊ ಕಂಪ್ಲೀಟ್ ಡೀಟೇಲ್ ಆಗಿ ಒಂದು ಡ್ರೆಸ್ ಪೀಸ್ ನ ಸ್ಟಿಚಿಂಗ್ ಮಾಡಿಸ್ತೀನಿ. ಸೊ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ನಾನು ನಾರ್ಮಲ್ ಬ್ಲೌಸ್ ನ ಇಟ್ಟಿದ್ದೀನಿ. ಈ ನಾರ್ಮಲ್ ಬ್ಲೌಸ್ ಅಲ್ಲಿ ನಿಮ್ಗೆ ಪೇಪರ್ ಕಟಿಂಗ್ ಇರುತ್ತೆ. ನಾರ್ಮಲ್ ಬ್ಲೌಸ್ ಇಂದ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಮತ್ತೆ ಬ್ಲೌಸ್ ಅಲ್ಲಿ ಬರುವಂತಹ ಪ್ರಾಬ್ಲಮ್ಸ್ ನೆಲ್ಲ ಹೇಗೆ ಅವಾಯ್ಡ್ ಮಾಡ್ಬೋದು. ಸೊ ಅದಾದ್ಮೇಲೆ ಬಾಡಿ ಮೆಷರ್ಮೆಂಟ್ ತೆಗೆದು ಹೇಗೆ ಬ್ಲೌಸ್ ನ ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಕಂಪ್ಲೀಟ್ ಡೀಟೇಲ್ ಆಗಿ ನಿಮ್ಗೆ ನಾರ್ಮಲ್ ಬ್ಲೌಸ್ ಬಗ್ಗೆ ಅಂತೂ ಫುಲ್ ಕೋರ್ಸ್ ಇದೆ. ಸೊ ಇದೊಂದು ಆದ್ಮೇಲೆ ಲಾಸ್ಟ್ ಅಲ್ಲಿ ನಾನು ನಿಮ್ಗೆ ಚಾರ್ಟ್ ಕೊಡ್ತೀನಿ. ಹಾಗೆ ನಿಮ್ಗೆ ಶೋಲ್ಡರ್ ಮೈನಸ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಕಂಪ್ಲೀಟ್ ಅಲ್ಲಿ ಕ್ಲಾಸ್ ಕೊಟ್ಟಿದ್ದೀನಿ. ಸೊ ಅದಾದ್ಮೇಲೆ ನಿಮ್ಗೆ ಚಾರ್ಟ್ ಏನ್ ನನ್ನ ಇಪ್ಪತ್ತು ವರ್ಷ ಸರ್ವಿಸ್ ಏನಿದೆ ನನ್ನ ಟೈಲರಿಂಗ್ ಜರ್ನಿ, ಸೊ ಇದರಲ್ಲಿ ನಿಮ್ಗೆ ನಾನು ಯಾವ ರೀತಿ ರೆಡಿ ಮಾಡ್ಕೊಳ್ತೀನಿ, ಬ್ಲೌಸ್ಗೆ ಯಾವ ಸೈಜ್ಗೆ ಎಷ್ಟು ಆರ್ಮೋಲ್ ಶೋಲ್ಡರ್ ಇಟ್ಕೊಳ್ತೀನಿ, ಯಾವ ಡೀಪ್ಗೆ ಎಷ್ಟು ಆರ್ಮೋಲ್ ಶೋಲ್ಡರ್ ಇಟ್ಕೊಳ್ತೀನಿ. ಸೊ ಸಪೋಸ್ ಇವಾಗ ನೋಡಿ ಥರ್ಟಿ ಸಿಕ್ಸ್ ಅಂತ ಒಂದು ಯಾವ್ದಾದ್ರು ನಾರ್ಮಲ್ ಬ್ಲೌಸ್ ಬಂದ್ರೆ ಡೀಪ್ ಕಡಿಮೆ ಇಟ್ಟಾಗ್ಲೇ ಅದಕ್ಕೆ ಬೇರೆ ಶೋಲ್ಡರ್ ಆರ್ಮೋಲ್, ಡೀಪ್ ಜಾಸ್ತಿ ಇಟ್ಟಾಗ್ಲೇ ಅದಕ್ಕೆ ಬೇರೆ ಶೋಲ್ಡರ್ ಮತ್ತೆ ಆರ್ಮೋಲ್. ಸೊ ಈ ರೀತಿ ಇರುತ್ತೆ, ಓಕೆನಾ? ಯಾವ ರೀತಿ ಇಟ್ಕೊಳ್ಬೇಕು ಶೋಲ್ಡರ್ ಮತ್ತೆ ಆರ್ಮೋಲ್ ಅನ್ನೋದ ಡೀಟೇಲ್ ಆಗಿ ನಾನು ಅಲ್ಲಿ ಕೊಟ್ಬಿಡ್ತೀನಿ, ಒಂದು ಚಾರ್ಟ್ ಕೊಟ್ಬಿಡ್ತೀನಿ ನಿಮ್ಗೆ. ಅದು ನೀವು ನಿಮ್ ಜರ್ನಿನಲ್ಲಿ ಇಟ್ಕೊಂಡು ನೀವು ಬ್ಲೌಸ್ ನ ಯಾವಾಗಾದ್ರೂ ನಿಮ್ಗೆ ಡೌಟ್ ಬಂದಾಗ ಆ ಚಾರ್ಟ್ ನ ತೆಗೆದು ನೀವು ಅಲ್ಲಿ ಅಪ್ಲೈ ಮಾಡ್ಕೊಂಡು ಶೋಲ್ಡರ್ ಮತ್ತೆ ಆರ್ಮೋಲ್ ನ ನೀವು ಆರಾಮ್ಸಿ ನೀವು ಬ್ಲೌಸ್ ನ ಸ್ಟಿಚ್ ಮಾಡ್ಬೋದು. ಸೊ ಈ ತರ ಎಲ್ಲ ನಿಮ್ಗೆ ಟ್ರೈನಿಂಗ್ ಕೊಟ್ಟು ನಿಮ್ನ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಮಾಡ್ತೀನಿ. ಸೊ ಇದು ಒಂದು ನಾರ್ಮಲ್ ಬ್ಲೌಸ್ಗೆ ಬೇಕಾಗಿರುವಂತಹ ಡೀಟೇಲ್ಸ್ ಏನಿದೆ ಅದು ಕಂಪ್ಲೀಟ್ ನಿಮ್ಗೆ ಬೇಸಿಕಲ್ ಕೊಟ್ಟಿದ್ದೀನಿ. ನೋಡಿ, ಇಲ್ಲಿ ನಾ ಇಂಟರ್ಮೀಡಿಯೇಟ್ ಅಂತ ಎರಡ್ ಎರಡನೇದು ನಾನು ಶುರು ಮಾಡಿದ್ದೀನಿ. ಅಂದ್ರೆ ಬೇಸಿಕಲಿ ಫಿಟ್ ಆಗಿರೋರು, ಬೇಸಿಕಲ್ಲಿ ನಿಮ್ಗೆ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋಂಥವ್ರನ್ನ ಮಾತ್ರ ನಾನು ಇಂಟರ್ಮೀಡಿಯೇಟ್ಗೆ ಜಾಯಿನ್ ಮಾಡ್ಕೊಳ್ತಾ ಇರೋದು. ಅದರ್ವೈಸ್ ನಾನು ಮಾಡ್ತಾ ಇಲ್ಲ. ಏನಕ್ಕಂದ್ರೆ ಇಂಟರ್ಮೀಡಿಯೇಟ್ ಅಲ್ಲಿ ನಾನು ನಾರ್ಮಲ್ ಬ್ಲೌಸ್ ಇಟ್ಟಿಲ್ಲ. ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿರೋರು ವೆರೈಟೀಸ್ ಆಫ್ ಬ್ಲೌಸ್ ನ ಕಲಿಬಹುದು. ನಾರ್ಮಲ್ ಬ್ಲೌಸ್ ಅಲ್ಲೇ ಪರ್ಫೆಕ್ಟ್ ಇಲ್ಲ ಅನ್ನೋರು ವೆರೈಟೀಸ್ ಆಫ್ ಬ್ಲೌಸ್ ನ ಕಲ್ತು ವೇಸ್ಟ್. ಅಂದ್ರೆ ನೀವು ನಾರ್ಮಲ್ ಬ್ಲೌಸೇ ಕಟಿಂಗ್ ಸರಿಯಾಗಿ ನಿಮ್ಗೆ ಸ್ಟಿಚಿಂಗು ಪರ್ಫೆಕ್ಟ್ ಆಗಿ ಸ್ಟಿಚಿಂಗ್ ಬರಲ್ಲ ಅಂದ್ರೆ ವೆರೈಟೀಸ್ ಆಫ್ ಬ್ಲೌಸ್ ನ ಸ್ಟಿಚ್ ಮಾಡಿ ಏನ್ ಮಾಡ್ತೀರಾ? ನೀವು ಐವತ್ ಸಾವಿರ ಕೊಟ್ಟು ಸೀರೆ ತಂದು ಅದಕ್ಕೊಂದು ಐದ್ ಸಾವಿರ ಖರ್ಚು ಮಾಡಿ ಎಂಬ್ರಾಯ್ಡ್ರಿ ಮಾಡಿಸಿ, ಕಟಿಂಗ್ ಮಾಡಿ, ಸ್ಟಿಚಿಂಗ್ ಮಾಡಿ, ತುಂಬಾನೇ ಡಿಸೈನ್ ಮಾಡಿ, ಅದು ಲಾಸ್ಟ್ ಅಲ್ಲಿ ನಿಮಗೆ ಫಿಟ್ಟಿಂಗ್ ನಿಮ್ ಬಾಡಿಗೆ ಕರೆಕ್ಟಾಗಿ ಫಿಟ್ಟಿಂಗ್ ಆಗಿಲ್ಲ ಅಂದ್ರೆ ನೀವು ಅದನ್ನ ಕಲ್ತು ನೀವು ಆ ಬ್ಲೌಸ್ ನ ಹೊಲ್ದು ಐವತ್ ಸಾವಿರ ಇನ್ವೆಸ್ಟ್ ಮಾಡಿ ಸ್ಯಾರಿ ತಂದು ವೇಸ್ಟ್. ಏನೇ ಡಿಸೈನ್ ಮಾಡಿ ಬಿಡಿ, ಬ್ಲೌಸ್ಗೆ ಬಾಡಿ ಮೆಷರ್ಮೆಂಟ್ ಅಲ್ಲಿ ಫಿಟ್ಟಿಂಗ್ ಅನ್ನೋದು ಇಂಪಾರ್ಟೆಂಟ್. ಫಿಟ್ಟಿಂಗ್ ಅನ್ನೋದು ನೀಟಾಗಿ ಬರಬೇಕು. ಸೊ ಅದ್ರ ಬಗ್ಗೆ complete class basic online course ಅಲ್ಲಿ ಇದೆ. ಸೊ ಇಂಟ್ರೆಸ್ಟ್ ಇರೋರು, ಇಷ್ಟೆಲ್ಲ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ ಆದಷ್ಟು ಈ ವಿಡಿಯೋನ ಯಾರ್ಯಾರೆಲ್ಲ ಟ್ರೈನಿಂಗ್ ತಗೊಳ್ಬೇಕು ಅಂತಿದ್ದಾರೆ ಅಂಥವರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. Okay, take care, bye, thank you.